ಎಷ್ಟು ಕಸ ಹೊಡೆದ್ರು ಅಷ್ಟೇ ನೋಡು. ಇವೆ ಎಲೆ ಗಿಡದನ್ನು ಉದ್ರೆ ಉದುರ್ತಾವೆ, ಈ ಚಿಕ್ಕ ಗಿಡದನು. ಗಾಳಿ ಒಂದು ಬರ್ರ ಅಂತ ಬೀಸಿ ಬಿಡ್ತೈತಿ. ಗಿಡಕ್ಕೆ ನೀರು ಹಸಿ ಇದ್ದಂಗೆ ಅದಾವು. ಮೇಲೆಲ್ಲ ಒಣ ಎಲೆ ಮುಚ್ಚಿದ್ ನೋಡು, ಹಂಗಾಗಿ ಹಸಿ ಆರಿಲ್ಲ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಒಣ ಎಲೆ ಗಿಲೆ ಬಿದ್ದದನ್ನ ಗಿಡ ಸುತ್ತಿಗೆ ಹಾಕ್ಬಿಟ್ರೆ ತಂಪು ಇರ್ತೈತಿ, ಗೊಬ್ಬರನೂ ಹಾಕತ್ರಿ. ನಾನು ಹಂಗೆ ಮಾಡಿದೆ, ಯಾಕಂದ್ರೆ ಬಿಸಿಲಿಗೆ ಎಷ್ಟು ನೀರು ಹಾಕಿದ್ರೂ ಸಾಕಾಗವಲ್ದಾಗೈತಿ. ಇವತ್ತು ಭಾನುವಾರ, ಏನು ಮಾಡೋದ ಏನು, ಮನ್ಯಾಗ ಇರ್ತಾರೆ ಎಲ್ಲರೂ. ಯಾಕ, ಏನು ಮಾಡಕತ್ತಿದ್ದಿ ಇಲ್ಲಿ? ಏನಿಲ್ಲ ಸುಮ್ಮ ಗಿಡ ನೋಡಕತ್ತಿದ್ದೆ ಹಿಂಗೆ. ಕಸ ಎಷ್ಟು ಹೊಡೆದ್ರು ಗಾಡಿಗೆ ಮಾರ್ತಾನೆ ಎಲೆ ಉದ್ರೆ ಉದುರ್ತಾವ, ಅದಕ್ಕೆ ಮಾತಾಡ್ಕೊಂಡು ನಿಂತಿದ್ದೆ. ನೋಡ, ಮಂಗರವಳ್ಳಿ ಬಳ್ಳಿ ಎಷ್ಟು ಚಲೋ ಆಗೈತಿ. ಇನ್ನೊಂದು ಚೂರು ದೊಡ್ಡಾಗಲಿ, ಕಡೆಗೆ ಮುರಿದು ಚಟ್ನಿ ಮಾಡಕ್ಕೆ ಬರ್ತೈತಿ. ಅದಿದ್ದು ಏನಕ್ಕೆ ಎಷ್ಟು ಚಂದ ಐತಿ ನೋಡಕ್ಕ. ಒಂದು ಗಣ್ಣು ಒಂದು ಎಲೆ, ಒಂದು ಗಣ್ಣು ಒಂದು ಎಲೆ. ಎದಕ್ಕೆ ಉಪಯೋಗಕ್ಕ ಇದು? ಅದು ಮೂಳೆ ಗೀಳೆ ಫ್ರ್ಯಾಕ್ಚರ್ ಆಗಿದ್ರೆ ಸತಿಗೆ ಸರಿ ಹೋಕತಿ ಅಂತಾರೆ. ಆ ಅದನ್ನ ಅರ್ದು ಅದ್ರ ರಸ ಹಚ್ಕೊಂಡ್ರೆ ನೋವು ಇದ್ದಲ್ಲಿ ನೋವು ಹೊಕ್ಕವಂತ. ಮತ್ತು ಅದನ್ನು ಚಟ್ನಿ ಮಾಡ್ತಾರೆ. ಏ, ಭಾರಿ ಚಂದ ಐತಿ ಬಿಡಕ್ಕ, ನೋಡಕ್ಕೆ ಶೋ ಬಳ್ಳಿ ಇದ್ದಂಗೆ ಐತಿ. ಎಷ್ಟು ಚಂದ ಐತಿ ನೋಡಿ, ಹಂಗೆ ಎಲುಬು ಜೋಡಣೆ ಇದ್ದಂಗೆ ಐತಿ. ಅದಕ್ಕೆ ಅದನ್ನು ಹಂಗೆ ಬಳಸ್ತಾರೆ ಏನ. ಮಂಗರವಳ್ಳಿ ಅಂತಾರೆ, ಅಸ್ಥಿ ಮಜ್ಜಕ ಅಂತಾರೆ, ಸಂದಕ್ಕೆ ಬಳ್ಳಿ ಅಂತಾರೆ. ಆರೋಗ್ಯಕ್ಕೆ ಭಾಳ ಒಳ್ಳೇದಂತವ. ನಾನು ಅವತ್ತು ಅಲ್ಲಿ ಆಮ್ಯಾಲ ಮನೆ ಅಜ್ಜಿ ಐತಲ್ಲ, ಅಲ್ಲಿ ಹೋಗಿದ್ದೆ. ಅವ್ರ ಮನ್ಯಾಗ ಇದ್ದಿತ್ತು. ಹಂಗೆ ಒಂದು ಮುರ್ಕೊಂಬಂದು ಹಚ್ಚಿದ್ದೆ, ಒಂದೇ ಒಂದು ಬೆರಳು ಒಟ್ಟ ಎಷ್ಟು ದೊಡ್ಡಾಗೈತೆ ನೋಡು. ಚಲೋ ಆತು ಬಡಕ. ಅತ್ತೇರು ಹೆಂಗೆ ನೋವು ನೋವು ಒಂಥರ ಮಂಡಿ ನೋವು ಬೆಳೆದ ಕೂಡಲೇ ರಸ ಹಚ್ಚಿ ಚಟ್ನಿ ಗಿಟ್ನಿ ಮಾಡಿಕೊಟ್ರಾಕೈತಿ, ನಮಗೂ ಅನುಕೂಲ ಆಕೈತಿ. ಯಾಕೆ, ಇವತ್ತು ಊಟಕ್ಕೆ ಏನು ಮಾಡೋಣ? ಏನಿಲ್ಲ ಸುಮ್ಮ ಹುರುಳಿಕಾಳು ಮೊಳಕೆ ಬರ್ಸಿದ್ನೆ, ಪಲ್ಯ ಮಾಡೋಕ್ಕಾಕತಿ. ನೀವು ಒಂದಿಟ್ಟು ಈರುಳ್ಳಿ ಅದು ಹೆಚ್ಚಿಟ್ಬಿಡವ, ಹೋಗಿ ಬಂದೆ ನಾನು ಬರ್ತೇನೆ. ಹ್ಞೂ ಆತಕ್ಕ ಬಾ, ರೆಡಿ ಮಾಡಿರ್ತೇನೆ, ನೀನು ಬಾ. ನೀನೇ ಮಾಡುವ ಪಲ್ಯ, ನೀನು ರುಚಿ ಮಾಡ್ತಿ. ಹ್ಞೂ ಆತ್ವಾ. ಹಾಂ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಎಲ್ಲರಿಗೂ ಹ್ಯಾಪಿ ಸಂಡೇ. ಭಾನುವಾರ ಅಲ್ರಿ ಇವತ್ತು. ಆಲ್ಮೋಸ್ಟ್ ಎಲ್ಲ ಕೆಲಸ ಇದ್ದವ್ರಿಗೆ ಮನ್ಯಾಗರು ಎಲ್ಲ ರಜೆ ಇರ್ತೈತಿ. ಎಲ್ಲ ಮನೆಗೆ ಒಟ್ಟಿಗೆ ಇರ್ತೀರಿ, ಒಟ್ಟಿಗೆ ಊಟ ಮಾಡಿರಿ, ಒಟ್ಟಿಗೆ ಎಂಜಾಯ್ ಮಾಡಿರಿ. ಇನ್ನು ರೈತರು ಇದ್ದವ್ರಂದ್ರೆ ಬಾಕಿ ಆಲ್ಮೋಸ್ಟ್ ಮನ್ಯಾಗ ಇರ್ತಾರೆ, ಈಗ ಬಿಸಿಲು ದಿನ ಅಲ್ರಿ. ಮತ್ತು ನಿನ್ನೆ ಗೋಧಿ ರವೆ ಉಪ್ಪಿಟ್ಟಿಂದು ವಿಡಿಯೋ ಹಾಕಿದ್ವಿ ರೀ. ಶನಿವಾರ ನಮ್ಮ ಮನ್ಯಾಗ ಒಪ್ಪತ್ತಿರ್ತಾರೆ ಹೇಳಿ ಗೋಧಿ ರವೆ ಉಪ್ಪಿಟ್ಟು ಮಾಡಿದ್ವಿ. ಅದು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ಕಾಣಕತ್ತೈತಲ್ರಿ ನಮ್ಮ ಕಂಬಕ್ಕೆ ಹಬ್ಬೈತಿ, ಅದಕ್ಕೆ ಸಂದಕ್ಕೆ ಬಳ್ಳಿ ಅಂತಾರೆ. ಅದು ಎಲ್ಲರೂ ನಿಮಗೆ ಸಿಕ್ಕರೆ ತಂದು ಹಚ್ಚಿಗೆರಿ, ಬೆಳೆಸ್ರಿ. ಅದು ಭಾಳ ಅಂದ್ರೆ ಭಾಳ ಒಳ್ಳೇದೈತ್ರಿ. ಹೋಗಂತಡಿವ, ಲಗುನ ಹೆಚ್ಚಿಟ್ಬಿಡೋಣ, ಅಕ್ಕ ಮಾಡ್ತಾಳೆ ಪಲ್ಯ. ತುಳಸಿ ಗಿಡ ಔಷಧಿ ಸಸ್ಯ ಅಂತಾರೆ ಇದಕ್ಕೂ ನೋಡು. ಅಲ್ಲೆಲ್ಲ ರೋಗ ಬಂದು ಎಲ್ಲಿ ಮುಟ್ರಕಂದವು. ಇವು ಏಟು ಮಾಡಿದ್ರೆ ಇಟ ಇವು. ಹೋಗೋಣ, ಹೋಗಿ ಬಡ ಬಡ ಪಲ್ಯ ಅದು ಮಾಡಿ ನೋಡೋಣ, ರೊಟ್ಟಿ ಬಡಿಯೋದಾಗತ್ತೆ ಏನಾಗತ್ತೆ.
ಮತ್ತು ಹುಡುಗರು ಮನ್ಯಾಗಿದ್ದಾಗ ಇವಕ್ಕೆ ನೀರು ಬಿಡ್ರಿ ಅಂದ್ರೆ ಬರೀ ನೀರು ಆಟ ಆಡಿ ಅರ್ಧ ನೀರು ಹಾಳು ಮಾಡ್ತಾವೆ. ಮೊದಲ ಬ್ಯಾಸಿಗೆ ಬರಗಾಲ, ಏನೋ ಅಂತಾರಲ್ಲ, ಉಚ್ಚಿ ಕುಡಿದ್ರೆ ನಮ್ಮ ಹೆಚ್ಚಲ್ಲಿ ಕುಡಿಬೇಕಂತ. ಹಂಗೆ ಕೆಲಸ ನಾವು ಮಾಡ್ಬೇಕು ನಮ್ದು. ಯವ್ವ, ಉಳ್ಳಾಗಡ್ಡೆರ ಏನು ಘಾಟ್ ಅದಾವ ಯವ್ವ, ಹೊಲಸು ಕಣ್ಣಾಗ ನೀರು ಬಂದು ಹೋಕವು. ಒಂದು ತಾಸು ಕಣ್ಣು ಬಗ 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 ಅಂತ ನೋಡು. ಹಸಿ ಗಡ್ಡೆ ಅದಾವ ಏನೋ ಇವು. ಟೊಮೆಟೊ ಹಣ್ಣು ಪಲ್ಯಕ್ಕೆ ಮತ್ತು ಸಾರಿಗೆ ದೊಡ್ಡ ದೊಡ್ಡ ಹೋಳು ಹೆಚ್ಚೇನಿ, ಉಳ್ಳಾಗಡ್ಡಿನ ಪಲ್ಯಕ್ಕೆ ಹಾಕವು. ಅಕ್ಕ ಎಂಥ ಸಾರು ಮಾಡ್ತಾಳೆ, ನುಗ್ಗಿಕಾಯಿನ ಹೆಚ್ಚಿಟ್ಟೆ ನಾನು. ಈ ಅಡ್ಗೆ ಮನಿನಾರ ಒಂದು ಮನೆ ಹೊರತಂದ್ರೆ ಹೊರತೈತಿ, ಎತ್ತಾಗಾರ ಮಾಡ್ರೆ ಕೈ ಕಚಕ್ ಅಂತ ಹೋಗತಿ. ಹೊಸಾದು ತೆಗೆದು ಹೋಗ್ಯಾನ ಮೊದ್ಲು. ಈ ಹುರುಳಿಕಾಳು ಎಲ್ಲಿಟ್ಟಾಳ ಅಕ್ಕ? ಅಯ್ಯ, ನೀ ತಂದೇನಕ್ಕ ಹುರುಳಿಕಾಳು? ಎಲ್ಲೆಲ್ಲಿ ಹೊರಗಿಟ್ಟಿದ್ದೇನ? ಏ ಇಲ್ವಾ, ನಾನೇನು ಬಟ್ಟೆ ಕಟ್ಟಿದ್ದಿಲ್ಲ. ಹುರುಳಿಕಾಳು ಹೊಸ ಅನ್ನಿಸ್ತತಿ, ಚಲೋ ಇದು. ನಿನ್ನೆ ಬೆಳಗ್ಗೆ ನೆನೆ ಹಾಕಿಟ್ಟಿದ್ದೆ, ಎದ್ದಾಗ ನನಗೂ ಎದ್ದು ಬಂದಿದ್ದಲ್ಲ. ಕಡೆಗೆ ರಾತ್ರಿ ಮಲ ಹೊತ್ತಿಗೆ ಬಸ್ ಇಟ್ಟಿದ್ದೆ, ಸಣ್ಣ ಸಣ್ಣ ಚಲೋ ಮೊಳಕೆ ಬಂದ ನೋಡು, ಸಾಕಷ್ಟ ಮೊಳಕೆ ಬಂದ್ರೆ. ಅದೇ ನೀಟಿಟ್ಟು ಉದ್ದ ಕೂತುಗತ್ತೆ ಮೊಳಕೆ ಬಂದ್ರೆ ಅದ್ರಾಗೇನು ಪೋಷಕಾಂಶ ಇರಲ್ಲ. ಒಬ್ಬೊಬ್ಬರು ಆ ನಮೂನಿ ಮೊಳಕೆ ಬರೆಸ್ತಾರೆ. ಮತ್ತು ಸಂತ್ಯಾಗನು ಇಡ್ತಾವೆ ನೋಡು, ಮನ್ಯಾಗ ಮಾಡ್ಕೊಳ್ಳಾರ್ದು ಸಂತೆ ತಗೊಂಬರ್ತಾವೆ. ಅದೊಂದು ತಟಗರ ಆರೋಗ್ಯಕರ ಇರ್ತೈತೇನು? ಹೌದು ಅನೇಕ ನಾ ದೊಡ್ಡ ಮೊಳಕೆ ಬಂದ್ರೆ ಚಲೋ ಮಾಡಿದ್ದೇವ. ಏ ದೊಡ್ಡ ಮೊಳಕೆ ಬಂದ್ರೆ ಅದು ವಿಷ ಆದಂಗೆ ಆಕತಿ ಅಂತಾರೆ. ಅಂದ್ರೆ ವಿಷ ಅಂತಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಹೇಳಿ ಸಣ್ಣ ಸಣ್ಣ ಮೊಳಕೆ ಬಂದಂಗನ ಪಲ್ಯ ಮಾಡ್ಬೇಕು ಹೇಳಿ ಹಂಗೆ ಮುಚ್ಚಿಟ್ಟಿದ್ದು ಬಸ್ತೆ ಅಂತ ಚಂದ ಮೊಳಕೆ ಬಂದು ನೋಡು. ಹಂಗಾರೆ ಯಾಕೆ ನೀನು ಪಲ್ಯ ಅದು ಮಾಡಿಬಿಡು, ನಾ ಹೊರಗೆ ಒಂದು ನಾಲ್ಕು ಬಾಂಡೆ ಒದವು ತಿಕ್ಕಿ ಹಾಕೊಂಡು ಬಿಡ್ತೀನಿ. ಆತ್ವ ಹೋಗು, ಪಲ್ಯ ಆತು. ನೋಡೋಣ ಏನು ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು ಚಪಾತಿ ಮಾಡ್ಬೇಕು, ದಿನ ಇದೆ ತಲೆ ಬಿಸಿ. ಸಾರೇನು ಬೇಡ ಈ ಬಿಸಿಲಿಗೆ, ಹೆಂಗೂ ಪಲ್ಯ ಐತಲ್ಲ, ಸೈಡ್ಗೆ ಉಪ್ಪಿನಕಾಯಿ ಇದು ಇರ್ತೈತಿ, ಮಜ್ಜಿಗೆ ಅದಾವು, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ರೆ ಆತು ಮಜ್ಜಿಗೆಗೆ. ಹುಳಿ ಇದ್ರೆ ನೀವೆಲ್ಲ ಹಾಕಿಬಿಟ್ರೆ ಭಾಳ ರುಚಿ ಆಕವು. ಅದಕ್ಕೆ ಮೇಲೆ ಕಾಯಿ ತುರಿ ಉದುರಿಸ್ಬೇಕ್ರಿ, ಭಾರಿ ಮಸ್ತ್ ಆಗೈತಿ. ಅಯ್ಯೋ ಕಾಲ ಪಲ್ಯ ಮಾಡೇ ಬಿಟ್ಟಿಯಲ್ಲ. ಹ್ಞೂ, ಅದು ಎಷ್ಟೊತ್ತೆಲ್ಲ ರೆಡಿ, ನೀ ಹೆಚ್ಚಿಟ್ಟಿದ್ನಲ್ಲ ಹಂಗೆ ಒಗ್ಗರಣೆ ಹಾಕಿ ಬೇಯಾಕಿಟ್ಟಿದ್ ನೋಡು. ಹೌದಾ ಅಕ್ಕ, ಏನೇ ಹಾಕಿದಿ? ಏನಿಲ್ಲ, ಎಲ್ಲ ಪಲ್ಯ ಮಾಡ್ದಂಗೆ ಒಗ್ಗರಣೆ ಈರುಳ್ಳಿ ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಬೆಂದಿದ್ದ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ. ನಮ್ಮ ಮನ್ಯಾಗ ಹಸಿ ಖಾರ ತಿನ್ನೋಕೆ ಇಷ್ಟಪಡಲ್ಲ. ಹೆಂಗೂ ನಾವು ಸಾಂಬಾರು ಪುಡಿನ ಖಾರ ಹಾಕಿ ಮಾಡಿಟ್ಟವಲ್ಲ, ಆ ಸಾಂಬಾರು ಪುಡಿ ಹಾಕಿದೆ, ಮತ್ತು ಅರಿಶಿನ ಹಾಕಿದೆ, ಉಪ್ಪು ಬೆಲ್ಲ ಒಂದು ಹುಣಸೆ ಹುಳಿ ಹಾಕಿ ಬೇಯಕ್ಕಿಟ್ಟ ನೋಡು. ಮ್ಯಾಲಿಗ ಒಂದು ಸ್ವಲ್ಪ ಕುದಿ ಬಂದಿದ್ದನ್ನ ಕಾಯಿ ತುರಿ ಉದುರಿಸಿ ಗುರಾಳ ಪುಡಿ ಹಾಕಿರ, ಕೊತ್ತಂಬರಿ ಹಾಕಿರ ಪಲ್ಯ ರೆಡಿ ನೋಡು. ಹುಣಸೆ ಹುಳಿ ಇಲ್ಲದೆ ಹೋದ್ರೆ ಲಿಂಬೆ ಹುಳಿ ಹಾಕಿದ್ರೆ ನಡಿತೈತಿ. ನೋಡಿರಿ ಫ್ರೆಂಡ್ಸ್, ಮೊಳಕೆ ಹುರುಳಿ ಕಾಳು ಪಲ್ಯ ಮಾಡೋದು ನಾವು ಹಿಂಗೆ ರೀ. ನಮ್ಮ ಅಕ್ಕ ಮಾಡೋದು ಹೇಳಿದ್ಲ ರೆಸಿಪಿ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಭಾಳ ಚಲೋ ಆಕೈತ್ರಿ. ಮಳೆಗಾಲದಾಗ ಚಳಿಗಾಲದಾಗ ಇದನ್ನ ಉಪಯೋಗಿಸ್ಬೇಕು, ದೇಹಕ್ಕೆ ಭಾಳ ಮಸ್ತ್ ಆಕೈತಿ.
ತುರಿ ಬೇಕಂದ್ರೆ ಹಾಕೋಬೇಕು, ಬೇಡ ಅಂದ್ರೆ ಬಿಡಬೇಕು, ನಿಮ್ಮ ಇಷ್ಟ. ಹಾಕಿದ್ರು ಟೇಸ್ಟ್ ಆಕೈತಿ, ಹಾಕದಿದ್ರು ಟೇಸ್ಟ್ ಆಕೈತಿ. ಮನೇಲ ಸಾಂಬಾರು ಪುಡಿ ಮಾಡಿದ್ದು ಇರ್ತೈತಲ್ರಿ, ಭಾರಿ ಮಸ್ತ್ ಆಕೈತಿ. ಹೌದಾ ಸುಮ್ಮ, ಇವು ಕಾಳು ಚಲೋ ಇದು ನೋಡು, ಒಂದು ಹಳೆ ಕಾಳಿಲ್ಲ. ಹಳೆ ಕಾಳಿದ್ರೆ ಟಣ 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 ಸೌಂಡ್ ಬರ್ತಾವೆ. ಹಂಗಾದ್ರೆ ದೌಡ್ ಬೇಯೋದೇ ಇಲ್ಲ. ಮತ್ತು ಬೇಯಿಸ್ಕೊಂಡು ಮಾಡ್ಬೇಕಾಕೈತಿ. ಇದು ಪಲ್ಯ ಚಲೋ ಅಥವಾ ಮೊಳಕೆನೂ ಚಲೋ ಬಂದವು, ನಂಗೆ ಅದ ಖುಷಿ ಆಯ್ತು ನೋಡು. ಅಲ್ಲ ಯಾಕ ಈಗ ಸಾರು ಮಾಡೋದು ಬಿಡೋದು, ನಾನು ನುಗ್ಗಿಕಾಯಿ ಹೆಚ್ಚಿಟ್ವ. ಮಜ್ಜಿಗೆ ಒಗ್ಗರಣೆ ಕೊಟ್ರೆ ಅಥವಾ ಬೆಳ್ಳುಳ್ಳಿ ಜಜ್ಜಿ ಚಲೋ ಆಕೈತಿ, ಹಸಿ ಖಾರ ಎಲ್ಲ ಹಾಕಿ. ನುಗ್ಗಿಕಾಯಿ ಏನು ಮಾಡೋಣ ಯಾಕ, ಬಚ್ಚುಕವು ಹೆಚ್ಚಿಟ್ಟದು. ಒಂದು ಕೆಲಸ ಮಾಡೋಣ, ನುಗ್ಗಿಕಾಯಿನೂ ಒಗ್ಗರಣೆ ಹಾಕಿಬಿಡೋಣ ಬೇಯಿಸಿ ಪಲ್ಯ ಮಾಡ್ದಂಗೆ. ಸೈಡಿಗೆ ಅನ್ನೋ ಜೊತೆಗೆ ಹಚ್ಕೊಂಡು ತಿಂದ್ಬಿಡ್ತಾರೆ. ಹ್ಞೂ ಆತಕ್ಕ, ಹಂಗೆ ಮಾಡಿದ್ರೆ ಆತು ತಗೋ. ರೊಟ್ಟಿನ ಚಪಾತಿನವ ಅದ ನಾನು ವಿಚಾರ ಮಾಡ್ತಿದ್ದೆ. ಚಪಾತಿ ಬ್ಯಾಡ, ರೊಟ್ಟಿನ ಹಂಚಿಟ್ಬಿಡೋಣ, ಲೇಟ್ ಆಯ್ತು, ಬಿಸಿಲು ಹತ್ತು. ಇವ್ರೇನು ಇವತ್ತು ಭಾನುವಾರ, ಅವ್ರಿಗೆ ಲೇಟ್ ಆದ್ರೆ ನಡಿತೈತಿ, ಆದ್ರೆ ನಮಗೆ ಬಿಸಿಲು ಹತ್ತೈತಿ. ರೊಟ್ಟಿ ಮಾಡಿಬಿಡೋಣ. ಅತ್ತೆಯರಿಗೆ ರಾಗಿದು ಇದನ್ನು ಕೊಟ್ಟು ಆವಾಗ ಕೊಟ್ಟು ಬಂದೆವ. ಏನು ವಾಕಿಂಗ್ ಹೋಗಿದ್ರ ಅಲ್ಲೇ ಇದ್ರೆ? ಬಿಸಿಲೈತಿ ಸುಮ್ಮ, ಏನು ಹೋಗೋದು, ಒಮ್ಮೆ ದಮ್ ಹತ್ತಂಗೆ ಆಕತೈತಿ, ಬಿಟ್ರೆ ರೂಢಿ ತಪ್ಪು ಹೋಕೈತಿ ಅಂತಿದ್ರವ. ಏನೇನು ಮಾಡ್ತಾರೆ ಏನ, ಮನೆ ಬಾಲಾಗ ಓಡಾಡ್ರಿ ಅಂದೆ. ಹಬ್ಬಕ್ಕೆ ಹೋಗ್ಬೇಕಂತ ಸುಮ್ಮ, ಯಾರು ಬರ್ತಾರ ಕರಿಯಾಕ? ಏನು ಮಾಡ್ತಾರ ಏನಕ? ನೀನೇ ಇಲ್ಲಿದ್ದೆಲ್ಲ ಯವ್ವ, ಮತ್ತು ನೀನು ಬಿಟ್ಟು ಏನು ಹಬ್ಬಕ್ಕೆ ಹೋಗ, ಇಲ್ಲೇ ಹಬ್ಬ ಮಾಡ್ರಿ ಆತು. ಯಾವಾಗಿದ್ರು ತವ್ರ ಮನೆ ನಾವು ಒಮ್ಮೆ ಬಿಟ್ಟು ಬಂದ್ಮೇಲೆ ಮುಗೀತು, ಯಾವಾಗಿದ್ರು ಇಲ್ಲೇ ಅಗತಿ ಅಲ್ಲ ನಮಗೆ. ಅಲ್ಲ ಬಂದ್ರೆ ಒಂದು 4 ದಿನ ಹೋಗ್ಬಾ, ನಂಗೇನು ತೊಂದರೆ ಇಲ್ಲ, ಮಾಡ್ಕತೆ. ನಾನು ಹೆಂಗೆ ಮುಂದೆ ಜಾತ್ರೆ ಇರ್ತದಲ್ಲ, ಈ ಹಬ್ಬಕ್ಕೇನು ಹೋಗೋದಿಲ್ಲ. ಜಾತ್ರೆದೇನು ಲೆಕ್ಕಿಲ್ಲ, ಮನೆ ಪೂಜೆ ಅದಕ್ಕೆ ಹೋದ್ರೆ. ಹಂಗೆ ನೀ ಹಬ್ಬಕ್ಕೆ ಹೋಗಂಗಿದ್ರೆ ಹೋಗ್ಬಾವ. ಏನಕ್ಕ ನೀನು ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ. ಹಬ್ಬ ಅಲ್ಲಾದರೂ ಅಷ್ಟೇ, ಇಲ್ಲಾದರೂ ಅಷ್ಟೇ. ಇನ್ನೇನು ಅಲ್ಲಿ ತವ್ರ ಮನೆಯಿಂದ ಆರಾಮ ಇರ್ತೀವಿ, ಇಲ್ಲೊಂದಿಟ್ಟು ಕೆಲಸ ಆಕೈತೆ ಅಷ್ಟೆ. ಹ್ಞೂ ಆತು ತಗೋ ಯಾಕೆ, ಮತ್ತಿಬ್ಬರು ಮಾತಾಡ್ಕೊತಾನ ಕುಂತೀರೇನವ, ಇನ್ನೂ ರೊಟ್ಟಿ ಆಗಿಲ್ಲ ಅಂತ ಬರ್ತಾರೆ ಅತ್ತೆಯರು. ನೀನು ಬಡ್ದು ಕೊಡ್ತೀಯ, ನಾ ಬೇಯಿಸ್ಕೊಡ್ತೀನಿ. ಅವ್ರು ಅಷ್ಟೇ ಹೇಳ್ತಿರ್ತಾರೆ ಬಿಡಿ, ಇರಲಿ ಮಾಡೋಣ ತಡಿ. ಇವ್ರು ಯಾರು ಸುದ್ದಿನೇ ಇಲ್ಲಲ್ಲ ಇವ್ರದ್ದು. ನಾಗಣ್ಣವರು ಬರಲಿಲ್ಲ, ಚಾಗಿ ಕೊಟ್ಟಿದ್ದೇ ಇಲ್ಲ ಬೆಳಿಗ್ಗೆ. ಅಯ್ಯವ್ವ, ಎದ್ದು ಕೂಡಲೇ ಒಂದು ಹಂಡೆ ಚಹಾ ಬೇಕು, ಚಹಾ ಕೊಟ್ಟು ಬಂದೀನಿ. ಏನಾರು ಕೆಲಸ ಹಿಡ್ಕೊಂಡು ಕೂತಿದ್ದಾರಲ್ಲ ಹಿತ್ಲ ಗಿತ್ಲದಾಗ. ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಮನ್ಯಾಗ ಹುರುಳಿಕಾಳು ಪಲ್ಯ ರೊಟ್ಟಿ ರೀ, ರೊಟ್ಟಿ ಮಾಡಬೇಕು. ಈ ಹುರುಳಿಕಾಳು ಪಲ್ಯ ನಮಗೆ ಇಷ್ಟ ಆದ್ರೆ, ನಾವು ಹೇಳಿದ ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಹೆಂಗೆ ಪಲ್ಯ ಮಾಡ್ತೀರಿ ಶೇರ್ ಮಾಡ್ಕೊಳ್ರಿ. ಮತ್ತು ಎಲ್ಲರೂ ಸಪೋರ್ಟ್ ಮಾಡ್ರೆ. ನುಗ್ಗಿಕಾಯಿ ಸಾರು ಮಾಡ್ಬೇಕಂತ ಮಾಡಿದ್ದೀವಿ ರೀ, ಹಂಗೆ ಒಗ್ಗರಣೆ ಹಾಕಿಬಿಡ್ತೀವಿ, ಮಜ್ಜಿಗೆ ಒಗ್ಗರಣೆ ಮಾಡ್ತೀವಿ. ಮತ್ತು ಪಲ್ಯ ಇನ್ನೊಂದು ಸ್ವಲ್ಪ ಕುದಿಸಿ ತೆಗೆದ್ಬಿಡು ಅಂತ ಹಾಕಿ ಹಿಟ್ಟು ಜಿಗಟು ಮಾಡಿ ಇಟ್ಟೇನೆ ಆವಾಗ. ಹ್ಞೂ ನಾದ್ಕೊಂಡು ಬಡಿಯೋದಷ್ಟೆ. ಹೌದನಾ? ಹ್ಞೂ ಅಕ್ಕ, ಬಡಿಯೋದಷ್ಟೇ ತಗೋ, ಬಡ್ದು ಬಿಡೋಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ಬಿಡೋಣ ತಗೋ. ರೊಟ್ಟಿ ಮಾಡ್ಕೋತ ಕೂತ್ರೆ ಭಾಳ ಹೊತ್ತಾಗೈತಿ. ಆತವಾ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ.